ನಮ್ಮ ಸುತ್ತಮುತ್ತ ಇರೋ ಪ್ರತಿಯೊಂದು ವಸ್ತು, ಅಂದ್ರೆ ಈ ಕುರ್ಚಿ, ನಾವು ಉಸಿರಾಡೋ ಗಾಳಿ, ಇದೆಲ್ಲ ನಿಜಕ್ಕೂ ಯಾವುದ್ರಿಂದ ಮಾಡಲ್ಪಟ್ಟಿದೆ? ಆಳವಾಡ್ ಯೋಚಿಸಿದ್ರೆ ಎಲ್ಲದರ ಮೂಲ ಒಂದೇ. ಬನ್ನಿ, ಇವತ್ತು ಬ್ರಹ್ಮಾಂಡದ ಆ ಅಂತಿಮ ಬಿಲ್ಡಿಂಗ್ ಬ್ಲಾಕ್ಗಳಾದ ಪರಮಾಣುಗಳು ಮತ್ತು ಅಣುಗಳ ರಹಸ್ಯವನ್ನ ಭೇದಿಸೋಣ. ನೋಡಿ, ಈ ಒಂದು ಪ್ರಶ್ನೆ ನಮ್ಮನ್ನ ಒಂದು ಅದೃಶ್ಯ ಜಗತ್ತಿಗೆ ಕರ್ಕೊಂಡು ಹೋಗುತ್ತೆ. ಅಂದ್ರೆ ನಮ್ಮ ಕಣ್ಣಿಗೆ ಕಾಣೋ ಈ ಪ್ರಪಂಚದ ಆಳದಲ್ಲಿ ಬ್ರಹ್ಮಾಂಡದ ನಿಜವಾದ ನಿಯಮಗಳೇ ಅಡಗಿವೆ. ಆ ಬಿಲ್ಡಿಂಗ್ ಬ್ಲಾಕ್ಗಳನ್ನ ಹುಡ್ಕೋಕೆ ಮುಂಚೆ ನಾವು ಮೊದಲು ಆಟದ ನಿಯಮಗಳನ್ನ ತಿಳ್ಕೋಬೇಕು ಅಲ್ವಾ? ಇಡೀ ರಸಾಯನಶಾಸ್ತ್ರದ ಜಗತ್ತು ನಿಂತಿರೋದೇ ಕೆಲವೊಂದು ಸರಳ ಆದ್ರೆ ತುಂಬಾನೇ ಶಕ್ತಿಯುತವಾದ ನಿಯಮಗಳ ಮೇಲೆ. ಈ ನಿಯಮಗಳನ್ನ ರೂಪಿಸಿದವರೇ ಆಂಟೋನಿ ಲಾವೋಸಿಯರ್. ಇವರನ್ನ ಆಧುನಿಕ ರಸಾಯನಶಾಸ್ತ್ರದ ಪಿತಾಮಹ ಅಂತಾನೆ ಕರೀತಾರೆ. ಯಾಕಂದ್ರೆ ಇವರು ಕೆಮಿಸ್ಟ್ರಿ ಆಟಕ್ಕೆ ಒಂದು ರೂಲ್ ಬುಕ್ ಬರೆದ ಹಾಗೆ. ಅಂಡ್ ಆ ನಿಯಮಗಳು ಇವತ್ತಿಗೂ ಚೇಂಜ್ ಆಗಿಲ್ಲ. ಮೊದಲನೇ ನಿಯಮ ತುಂಬಾ ಸಿಂಪಲ್, ಆದ್ರೆ ಅಷ್ಟೇ ಮುಖ್ಯವಾದದ್ದು, ದ್ರವ್ಯರಾಶಿ ಸಂರಕ್ಷಣೆಯ ನಿಯಮ. ಇದರರ್ಥ ಏನನ್ನೂ ಹೊಸದಾಗಿ ಸೃಷ್ಟಿ ಮಾಡೋಕ್ ಆಗಲ್ಲ ಅಥವಾ ಇರೋದನ್ನ ನಾಶ ಮಾಡೋಕೆ ಆಗಲ್ಲ. ಇದನ್ನ ಹೀಗ್ ಯೋಚಿಸಿ, ಒಂದು ಕೆಜಿ ತರಕಾರಿ ತಗೊಂಡು ಅಡಿಗೆ ಮಾಡಿದ್ರೆ ಅಡಿಗೆ ಆದ್ಮೇಲೂ ಅದರ ತೂಕ ಒಂದು ಕೆಜಿನೇ ಇರುತ್ತೆ ಅಲ್ವಾ? ಅದರ ರೂಪ ಅಷ್ಟೇ ಬದಲಾಗಿರುತ್ತೆ. ರಸಾಯನಶಾಸ್ತ್ರದಲ್ಲೂ ಇಷ್ಟೇ, ಏನೂ ಕಳೆದು ಹೋಗಲ್ಲ, ಏನೂ ಹೊಸದಾಗಿ ಬರೋಲ್ಲ. ಇದನ್ನ ಒಂದು ಪಜಲ್ ತರ ನೋಡೋಣ, ಸರಿನಾ? ಈಗ two point five gram magnesium ತಗೊಂಡು ಶುರು ಮಾಡಿದ್ವಿ. ಕೊನೆಗೆ ನಮ್ಗೆ six point seven gram magnesium oxide ಸಿಕ್ತು. ಅರೆ, ತೂಕ ಜಾಸ್ತಿ ಆಯ್ತಲ್ಲ, ಹಾಗಾದ್ರೆ ಈ ಎಕ್ಸ್ಟ್ರಾ ತೂಕ ಎಲ್ಲಿಂದ ಬಂತು? ಆ ಕಾಣೆಯಾದ ಪೀಸ್ ಯಾವುದು? ಅದೇ ಗಾಳಿಯಲ್ಲಿರೋ ಆಮ್ಲಜನಕ. ಸಿಕ್ಸ್ ಪಾಯಿಂಟ್ ಸೆವೆನ್ ರಿಂದ ಟೂ ಪಾಯಿಂಟ್ ಫೈವ್ ಕಳೆದ್ರೆ ಎಷ್ಟು ಬಂತು? ಸರಿಯಾಗಿ ಫೋರ್ ಪಾಯಿಂಟ್ ಟೂ ಗ್ರಾಮ್. ಅಂದ್ರೆ ಅಷ್ಟು ಆಮ್ಲಜನಕ ಬಂದು ಸೇರ್ಕೊಂಡಿದೆ. ನೋಡಿ, ಏನು ಕಳೆದು ಹೋಗಿಲ್ಲ. ಎರಡನೇ ನಿಯಮ ಒಂದು ಪಕ್ಕಾ ಅಡ್ಗೆ ರೆಸಿಪಿ ಇದ್ದ ಹಾಗೆ, ಅದೇ ಸ್ಥಿರ ಅನುಪಾತಗಳ ನಿಯಮ. ಉದಾಹರಣೆಗೆ ನೀರು, ಅದನ್ನ ನದಿಯಿಂದ ತಂದ್ರೂ ಸರಿ, ಲ್ಯಾಬ್ನಲ್ ಮಾಡಿದ್ರೂ ಸರಿ, ಅದ್ರಲ್ಲಿರೋ ರೆಸಿಪಿ ಫಿಕ್ಸ್ಡ್. ಎರಡು ಹೈಡ್ರೋಜನ್, ಒಂದು ಆಮ್ಲಜನಕ, ಯಾವಾಗ್ಲೂ ಅಷ್ಟೇ. ಈ ತರಹದ ನಿಖರವಾದ ರೆಸಿಪಿಗಳೇ ರಸಾಯನಶಾಸ್ತ್ರಕ್ಕೆ ಒಂದು ಸೈನ್ಸ್ ಅನ್ನೋ ಸ್ಥಾನ ಕೊಟ್ಟಿರೋದು. ಈ ಎಲ್ಲ ನಿಯಮಗಳು ಒಂದೇ ಒಂದು ವಿಷಯದ ಕಡೆ ಬೆರಳು ಮಾಡಿ ತೋರಿಸ್ತಿವೆ. ಸರಿ, ಆಟದ ರೂಲ್ಸ್ ಎಲ್ಲ ಗೊತ್ತಾಯ್ತು. ಆದ್ರೆ ಆಟಗಾರ ಯಾರು? ಈ ಕಥೆಯ ಹೀರೋ ಯಾರು? ಆ ಹೀರೋನೇ ಬ್ರಹ್ಮಾಂಡದ ಅತಿ ಚಿಕ್ಕ ಆದ್ರೆ ಅತಿ ಶಕ್ತಿಶಾಲಿ ಬಿಲ್ಡಿಂಗ್ ಬ್ಲಾಕ್ ಪರಮಾಣು. ಜಾನ್ ಡಾಲ್ಟನ್ ಅನ್ನೋರು ಈ ಪರಮಾಣುವಿಗೆ ಒಂದು ಗುರುತಿನ್ನ, ಒಂದು ವ್ಯಕ್ತಿತ್ವವನ್ನ ಕೊಟ್ರು. ಅವರು ಏನ್ ಹೇಳಿದ್ರು ಅಂದ್ರೆ, ಎಲ್ಲವೂ ಪರಮಾಣು ಅನ್ನೋ ಪುಟ್ಟ, ನಾಶ ಮಾಡೋಕಾಗದ ಕಣಗಳಿಂದ ಮಾಡಲ್ಪಟ್ಟಿದೆ. ಚಿನ್ನದ ಪರಮಾಣುಗಳೆಲ್ಲ ಒಂದೇ ತರ, ಕಬ್ಬಿಣದ ಪರಮಾಣುಗಳೆಲ್ಲ ಇನ್ನೊಂದು ತರ. ಕೇಳೋಕೆ ಸಿಂಪಲ್ ಅನ್ಸ್ಬೋದು, ಆದ್ರೆ ಈ ಒಂದು ಐಡಿಯಾ ರಸಾಯನಶಾಸ್ತ್ರದ ಇಡೀ ದಿಕ್ಕನ್ನೇ ಬದಲಾಯಿಸ್ಬಿಡ್ತು.
ಅಂದ್ಹಾಗೆ ಪ್ರತಿಯೊಂದು ಪರಮಾಣುವಿಗೂ ಒಂದು ನಿಕ್ನೇಮ್ ಇದೆ. ಕಾರ್ಬನ್ಗೆ ಸಿ, ಇದು ಸಿಂಪಲ್. ಆದ್ರೆ ಕೆಲವು ಸ್ವಲ್ಪ ವಿಚಿತ್ರ. ಸೋಡಿಯಂಗೆ ಎಸ್ ಅಂತ ಇಲ್ವಲ್ಲ, ಎನ್ ಎ ಅಂತ ಯಾಕಿದೆ? ಯಾಕಂದ್ರೆ ಅದರ ಲ್ಯಾಟಿನ್ ಹೆಸರು ನೇಟ್ರಿಯಂ. ಹಾಗೆ ಚಿನ್ನಕ್ಕೆ ಎ ಯು ಅಂದ್ರೆ ಆರಿಯಂ, ಕಬ್ಬಿಣಕ್ಕೆ ಎಫ್ ಇ ಅಂದ್ರೆ ಫೆರಮ್. ಇದು ಒಂಥರ ಕೆಮಿಸ್ಟ್ರಿಯ ಸೀಕ್ರೆಟ್ ಕೋಡ್ ಭಾಷೆ ಇದ್ದ ಹಾಗೆ. ಆದ್ರೆ ಒಂದ ವಿಷಯ, ಪರಮಾಣು ಮಡಿಗೆ ಒಂಟಿಯಾಗಿ ಇರೋಕಿಷ್ಟ ಇಲ್ಲ. ಅವು ಯಾವಾಗ್ಲೂ ಗುಂಪು ಕಟ್ತವೆ, ಟೀಮ್ ಮಾಡ್ಕೋತವೆ. ಈ ಪರಮಾಣುಗಳ ಟೀಮ್ ವರ್ಕ್ ಇದೆಯಲ್ಲ, ಅದೇ ನಮ್ಮ ಸುತ್ತ ಇರೋ ಇಡೀ ಪ್ರಪಂಚವನ್ನೇ ನಿರ್ಮಾಣ ಮಾಡಿರೋದು. ಪರಮಾಣುಗಳು ಹೀಗೆ ಕೈಕೈ ಹಿಡಿದು ಸೇರಿದಾಗ ಒಂದು ಅಣು ಅಥವಾ ಮಾಲಿಕ್ಯೂಲ್ ಹುಟ್ಕೊಳ್ಳುತ್ತೆ. ಅಣು ಅಂದ್ರೆ ಏನೂ ಇಲ್ಲ, ಸಿಂಪಲ್, ಒಂದಕ್ಕೊಂದು ಗಟ್ಟಿಯಾಗಿ ಅಂಟ್ಕೊಂಡಿರೋ ಪರಮಾಣುಗಳ ಒಂದು ಗ್ಯಾಂಗ್ ಅಷ್ಟೆ. ಒಂದೇ ತರದ ಪರಮಾಣುಗಳು ಕೂಡ ತಮ್ಮದೇ ಆದ ಟೀಮ್ಗಳನ್ನ ಮಾಡ್ಕೋಬಹುದು. ಉದಾಹರಣೆಗೆ ನಾವು ಉಸಿರಾಡೋ ಆಮ್ಲಜನಕ ಅಂದ್ರೆ ಓ ಟು, ಇದು ಎರಡು ಆಕ್ಸಿಜನ್ ಪರಮಾಣುಗಳ ಜೋಡಿ. ಸೂರ್ಯನ ಕಿರಣಗಳಿಂದ ನಮ್ಮನ್ನ ರಕ್ಷಿಸೋ ಓಝೋನ್ ಓ ತ್ರೀ, ಅದು ಮೂರು ಪರಮಾಣುಗಳ ಗ್ಯಾಂಗ್. ಇನ್ನು ಸಲ್ಫರ್ ಎಸ್ ಏಟ್, ಅದು ಎಂಟು ಪರಮಾಣುಗಳ ಒಂದು ದೊಡ್ಡ ಕುಟುಂಬ. ಇದನ್ನೇ ಒಂದು ಅಣುವಿನ ಪರಮಾಣುತ್ವ ಅಂತ ಕರೆಯೋದು. ಆದ್ರೆ ಬೇರೆ ಬೇರೆ ತರದ ಪರಮಾಣುಗಳು ಸೇರಿದಾಗ ಅಲ್ಲೇ ನೋಡಿ ಅಸ್ಲಿ ಮ್ಯಾಜಿಕ್ ಶುರುವಾಗೋದು. ಇದು ಬೇರೆ ಬೇರೆ ಬಣ್ಣದ ಲೆಗೋ ಬ್ಲಾಕ್ಸ್ಗಳನ್ನ ಸೇರ್ಸಿ ಏನಾದ್ರೂ ಹೊಸದನ್ನ ಕಟ್ಟದ ಹಾಗೆ. ಒಂದು ಕಾರ್ಬನ್, ಒಂದು ಆಕ್ಸಿಜನ್ ಸೇರಿದ್ರೆ ಕಾರ್ಬನ್ ಮಾನಾಕ್ಸೈಡ್ ಸಿಒ ಆಗುತ್ತೆ. ಒಂದು ನೈಟ್ರೋಜನ್, ಮೂರು ಹೈಡ್ರೋಜನ್ ಸೇರಿದ್ರೆ ಅಮೋನಿಯಾ ಎನ್ ಹೆಚ್ ತ್ರೀ ಆಗುತ್ತೆ. ಇದೇ ಥರದ ಕಾಂಬಿನೇಷನ್ಗಳಿಂದಲೇ ನಮ್ಮ ಬ್ರಹ್ಮಾಂಡದಲ್ಲಿ ಇಷ್ಟೊಂದು ವೈವಿಧ್ಯತೆ ಇರೋದು. ಸರಿ, ಪರಮಾಣುಗಳ ನಿಕ್ನೇಮ್ಗಳನ್ನ ನೋಡಿದ್ವಿ. ಈಗ ಆ ನಿಕ್ನೇಮ್ಗಳನ್ನ ಬಳಸಿ ವಾಕ್ಯಗಳನ್ನ ಬರೆಯೋದು ಹೇಗೆ ಅಂತ ಕಲಿಯೋಣ. ಅಂದ್ರೆ ರಾಸಾಯನಿಕ ಸೂತ್ರಗಳು. ಇದು ಕೆಮಿಸ್ಟ್ರಿ ಅನ್ನೋ ಭಾಷೆಯ ಗ್ರಾಮರ್ ಇದ್ದ ಹಾಗೆ. ಈ ಸೂತ್ರಗಳನ್ನ ಬರೆಯೋಕೆ ನಾವು ಮೊದಲು ಅಯಾನುಗಳ ಬಗ್ಗೆ ತಿಳ್ಕೋಬೇಕು. ಕೆಲವು ಪರಮಾಣುಗಳಿಗೆ ಎಲೆಕ್ಟ್ರಾನ್ಗಳನ್ನು ಕೊಡೋಕೆ ಇಷ್ಟ, ಇನ್ ಕೆಲವಕ್ಕೆ ತಗೊಳ್ಳೋಕೆ ಇಷ್ಟ. ನೋಡಿ, ಒಂದು ಪರಮಾಣು ಎಲೆಕ್ಟ್ರಾನ್ ಕಳ್ಕೊಂಡ್ರೆ ಅದು ಪಾಸಿಟಿವ್ ಆಗುತ್ತೆ. ಅದನ್ನ ಕ್ಯಾಟಯಾನ್ ಅಂತೀವಿ. ಅದೇ ಎಲೆಕ್ಟ್ರಾನ್ ಪಡೆದುಕೊಂಡ್ರೆ ನೆಗೆಟಿವ್ ಆಗುತ್ತೆ, ಅದು ಆನಯಾನ್. ಈ ಕೊಡ್ಕೊಳ್ಳೋ ವ್ಯವಹಾರ ಇದೆಯಲ್ಲ, ಇದೇ ರಾಸಾಯನಿಕ ಬಂಧಗಳ ಅಡಿಪಾಯ. ಸೂತ್ರ ಬರೆಯೋಕೆ ಒಂದ್ ಸಿಂಪಲ್ ಟ್ರಿಕ್ ಇದೆ, ಅದೇ ಕ್ರಿಸ್ ಕ್ರಾಸ್ ವಿಧಾನ. ಹೀಗ್ ಮಾಡಿ, ಮೊದಲು ಅಯಾನ್ಗಳನ್ನ ಬರ್ಕೊಳ್ಳಿ, ಎ ಎಲ್ ಪ್ಲಸ್ ತ್ರೀ ಮತ್ತೆ ಸಿಎಲ್ ಮೈನಸ್ ಒನ್. ಈಗ ಆ ಚಾರ್ಜ್ನ ನಂಬರ್ಗಳನ್ನ ಮಾತ್ರ ನೋಡಿ, ತ್ರೀ ಮತ್ತೆ ಒನ್. ಇವೆರಡನ್ನ ಅದ್ಲು ಬದ್ಲು ಮಾಡಿ ಕೆಳಗೆ ಸಬ್ಸ್ಕ್ರಿಪ್ಟ್ ಆಗಿ ಬರೀರಿ. ಅಂದ್ರೆ ಅಲ್ಯೂಮಿನಿಯಂಗೆ ಕ್ಲೋರಿನ್ನ ಒನ್ ಬರುತ್ತೆ, ಕ್ಲೋರಿನ್ಗೆ ಅಲ್ಯೂಮಿನಿಯಂನ ತ್ರೀ ಬರುತ್ತೆ. ಸೊ ಫಾರ್ಮ್ಯುಲಾ ಆಯ್ತು A L C L three. ಅಷ್ಟೇ ಸಿಂಪಲ್. ಸರಿ, ಇದೆಲ್ಲ ಚೆನ್ನಾಗಿದೆ, ಆದ್ರೆ ಒಂದು ದೊಡ್ಡ ಸಮಸ್ಯೆ ಇದೆ. ಪರಮಾಣುಗಳು ಎಷ್ಟು ಚಿಕ್ಕವು ಅಂದ್ರೆ ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಹಾಗಾದ್ರೆ ವಿಜ್ಞಾನಿಗಳು ಅವನ್ನ ಹೇಗೆ ಎಣಿಸ್ತಾರೆ? ಒಂದು ಲೋಟ ನೀರಲ್ಲಿ ಎಷ್ಟು ಅಣುಗಳಿವೆ ಅಂತ ಹೇಗೆ ಹೇಳ್ತಾರೆ?
ಇದಕ್ಕೆ ಉತ್ತರವೇ ಮೋಲ್. ಮೋಲ್ ಅಂದ್ರೆ ಕೆಮಿಸ್ಟ್ಗಳ ಡಜನ್ ಅಂತ ಅನ್ಕೋಬಹುದು. ನಾವು ಒಂದು ಡಜನ್ ಅಂದ್ರೆ ಹನ್ನೆರಡು ಬಾಳೆಹಣ್ಣು ಅಂತೀವಲ್ಲ, ಹಾಗೆ ಕೆಮಿಸ್ಟ್ಗಳು ಒಂದು ಮೋಲ್ ಅಂದ್ರೆ ಒಂದು ನಿರ್ದಿಷ್ಟ ಸಂಖ್ಯೆಯ ಪರಮಾಣುಗಳು ಅಂತಾರೆ. ಆದ್ರೆ ಆ ಸಂಖ್ಯೆ ಹನ್ನೆರಡಲ್ಲ, ಅದಕ್ಕಿಂತ ತುಂಬಾ ತುಂಬಾನೇ ದೊಡ್ಡದು. ಆ ಸಂಖ್ಯೆ ಎಷ್ಟು ದೊಡ್ಡದು ಗೊತ್ತಾ? ಇಲ್ಲಿದೆ ನೋಡಿ, ಆರರ ಮುಂದೆ ಇಪ್ಪತ್ತು ಮೂರು ಸೊನ್ನೆಗಳು. ಈ ಇಡೀ ಭೂಮಿ ಮೇಲಿರೋ ಎಲ್ಲಾ ಮರಳಿನ ಕಣಗಳನ್ನ ಒಟ್ಟಿಗೆ ಸೇರಿಸಿದ್ರೂ ಈ ಸಂಖ್ಯೆ ಅದಕ್ಕಿಂತ ದೊಡ್ಡದು. ಅಬ್ಬಾ, ಅಷ್ಟು ಪರಮಾಣುಗಳು ಸೇರಿದಾಗ ಒಂದು ಮೋಲಾಗುತ್ತೆ. ಈ ದೈತ್ಯ ಸಂಖ್ಯೆಗೆ ಅವಗಾಡ್ರೋ ಸ್ಥಿರಾಂಕ ಅಂತ ಹೆಸರು. ಇದರ ಸ್ಪೆಷಾಲಿಟಿ ಏನು ಗೊತ್ತಾ? ಒಂದು ಮೋಲ್ ಕಾರ್ಬನ್ ತಗೊಂಡ್ರೂ ಸರಿ ಅಥವಾ ಒಂದು ಮೋಲ್ ನೀರು ತಗೊಂಡ್ರೂ ಸರಿ, ಎರಡ್ರಲ್ಲೂ ಇರೋ ಕಣಗಳ ಸಂಖ್ಯೆ ಒಂದೇ. ಇದೇ ವಿಜ್ಞಾನಿಗಳಿಗೆ ಪರಮಾಣುಗಳನ್ನ ತೂಕ ಮಾಡಿ ಎಣಿಸೋಕೆ ಸಹಾಯ ಮಾಡೋದು.
ಹಾಗಾದ್ರೆ ನಾವು ಬ್ರಹ್ಮಾಂಡದ ನಿಯಮಗಳಿಂದ ಶುರು ಮಾಡಿ ಅದರ ಅಕ್ಷರಗಳಾದ ಪರಮಾಣುಗಳನ್ನ ಭೇಟಿಯಾಗಿ ಆ ಅಕ್ಷರಗಳನ್ನ ಎಣಿಸೋ ವಿಧಾನದವರೆಗೂ ತಿಳ್ಕೊಂಡ್ವಿ. ಅಂದ್ರೆ ಬ್ರಹ್ಮಾಂಡದ ಭಾಷೆಯ ಬೇಸಿಕ್ಸ್ ಈಗ ಗೊತ್ತಾಗಿದೆ. ಹಾಗಾದ್ರೆ ಕೊನೆಗೊಂದು ಪ್ರಶ್ನೆ, ಪರಮಾಣುಗಳೇ ಈ ಬ್ರಹ್ಮಾಂಡದ ವರ್ಣಮಾಲೆಯಾದ್ರೆ ಈ ಅಕ್ಷರಗಳನ್ನ ಬಳಸಿ ಇನ್ನು ಯಾವೆಲ್ಲ ಅದ್ಭುತಗಳನ್ನ ನಿರ್ಮಿಸಬಹುದು? ಯೋಚಿಸಿ.